Belagavi ಉತ್ತರ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವ ರಾಜು ಆಸಿಫ್ ಶೇಟ್ ಅವರನ್ನು ಕೂಡ ತುಂಬ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಮಾನ್ಯ ಪೊಲೀಸ್ ಆಯುಕ್ತರವರನ್ನು ಕೂಡ ತುಂಬ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದೀಗ ಧ್ವಜಾರೋಹಣ.
Shri J H Sheikh RPI CR Belagavi ನಗರ ಅವರು ಮಾನ್ಯ ಮುಖ್ಯ ಅತಿಥಿಗಳಲ್ಲಿ ವಿನಂತಿಸಲು ಇದೀಗ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ.
ಕಾರ್ಯಕ್ರಮದ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಳಗಾವಿರವರು ಇದೀಗ ತೆರೆದ ಜೀಪಿನಲ್ಲಿ ಪರೇಡ್ ಪರೀಕ್ಷಣೆಗಾಗಿ parade commander Shri Jayat Sheikh RPI CR ಬೆಳಗಾವಿರವರ ಜೊತೆಯಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ನಮ್ಮೆಲ್ಲರ ಕಣ್ಮನೆಗಳನ್ನ ಸೆಳೆಯಲು ಸಜ್ಜಾಗಿ ನಿಂತಿರುವ ಬೆಳಗಾವಿ ಜಿಲ್ಲಾಡಳಿತದ ಪಥಸಂಚಲನ ತಂಡವನ್ನ ಪರಿವೀಕ್ಷಿಸಲು ಇದೀಗ ಗೌರವಾನ್ವಿತ ಮುಖ್ಯ ಅತಿಥಿಗಳು ಮುಂದೆ ಸಾಗ್ತಾ ಇದ್ದಾರೆ.
ಪರೇಡ್ ರಾಜರಾಜಿಸುತ್ತಿದೆ ತ್ರಿವರ್ಣ ಬಾವುಟ ತೋರಣ.
ಮೊದಲನೆಯದಾಗಿ ಸಿಆರ್ ಬೆಳಗಾವಿ ನಗರ ತುಕಡಿ ಶ್ರೀ ಸಂಗಮೇಶ್ ಆನಿ ಅವರ ನೇತೃತ್ವದಲ್ಲಿ.
ನೇತೃತ್ವದಲ್ಲಿ.
ಮೂರನೆಯದಾಗಿ ನಾಗರಿಕ ಪೊಲೀಸ್ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ಶ್ರೀ ಎಚ್ ಕೆ ಪಾಟೀಲ್ PSI ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಕ್ಯಾಂಟೋನ್ಮೆಂಟ್ ಪ್ರೌಢಶಾಲೆ.
ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ.
ಹಿಂಭಾಗದಲ್ಲಿ ಸೇಂಟ್ ಜೋಸೆಫ್ ಪ್ರೌಢಶಾಲೆ ನೇತೃತ್ವದಲ್ಲಿ.
ಐದನೆಯದಾಗಿ ಗೃಹ ರಕ್ಷಕ ದಳ ತುಕಡಿ ಶ್ರೀ ಎ ಬಿ ಸಿಂಗ್ ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಮರಾಠ ಮಂಡಳ ಸೆಂಟ್ರಲ್ ಪ್ರೌಢಶಾಲೆ ಚವಾಟ್ಕಲ್ಲಿ ಬೆಳಗಾವಿ ತುಕಡಿ ಪ್ರೇಮ್ ಮೋತ್ಕೇಕರ್ ನೇತೃತ್ವದಲ್ಲಿ.
ಆರನೆಯದಾಗಿ
ಹಿಂಭಾಗದಲ್ಲಿ ಕೆಎಲ್ಇ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ಕುವೆಂಪು ನಗರ ಅಥರ್ ಸೌದೂರು ನೇತೃತ್ವದಲ್ಲಿ.
ತುಕಡಿ ಶ್ರೀಮತಿ ಸೈದಾ ಅರ್ಮೈನವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ರಾಮತೀರ್ಥ ನಗರ್, ಬೆಳಗಾವಿ, ಕೀರ್ತಿ ದಂಡಿ ಅವರ ನೇತೃತ್ವದಲ್ಲಿ.
ಕರ್ನಾಟಕ ಅಬಕಾರಿ ಇಲಾಖೆಯ ತುಕಡಿ ಶ್ರೀ ಅನಿಲ್ ರೇಣ್ಕೆ ಅವರ Senior boys and girls Kumari Veena Bolagavi ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಸರ್ಕಾರಿ
ಭಾರತ ಸೇವಾದ SLVK ಪ್ರೌಢಶಾಲೆ ಅಗಸಗ ತಂಡ ಕುಮಾರಿ ಬಸವ ಆಗದ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ವಟ್ಪುರಿ.
ಮೊಟ್ಟ ಮೊದಲಿಗೆ ಭಾಗವಹಿಸಿರುವ ಪೌರ ಕಾರ್ಮಿಕರು ಮಹಾನಗರ ಪಾಲಿಕೆಯ ತಂಡ ಓಂಕಾರ ಶೇಖರ್ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಬೆಳಗಾವಿ, ಸೋನಂ ಪಾಟೀಲ್ ನೇತೃತ್ವದಲ್ಲಿ.
ಇವರೆಲ್ಲರಿಗೂ ಹೆಮ್ಮೆಯ ಪೊಲೀಸ್ ಬ್ಯಾಂಡ್ ತಂಡ ಸುಶ್ರಾವ್ ಸಂಗೀತವನ್ನ ST Bhajantri, BH Bhajantri ಹಾಗೂ ಶಿವಪ್ಪ ವೆಂಕಟೆ ಅವರ ನೇತೃತ್ವದಲ್ಲಿ ನೀಡ್ತಾ ಇದೆ.
ರಾಷ್ಟ್ರಪಿತರಾದರು ಮಹಾತ್ಮ ಗಾಂಧೀಜಿ. ಆದರಣೀಯರು, ಆದರಣೀಯರು, ಅವಿಸ್ಮರಣೀಯರು.